ನವೀನ್ಪುರ ಎಂಬ ಗ್ರಾಮದಲ್ಲಿ ರೇಖಾ ಮತ್ತು ಅವಳ ತಮ್ಮ ರಾಜು ಇಬ್ರು ಒಂದು ಹಳೆ ಮನೆಯಲ್ಲಿ ವಾಸಿಸ್ತಾ ಇದ್ರು. ಅವರಿಬ್ರು ಚಿಕ್ಕವರಿರುವಾಗ್ಲೇನೆ ಅವ್ರ ಅಪ್ಪ ಅಮ್ಮ ತೀರ್ಕೊಂಡಿರ್ತಾರೆ. ಈ ಸ್ಕ್ರಾಪ್ಗಳನ್ನ ಎತ್ಕೊಂಡು ಹೋಗೋ ಕೆಲಸನ ಅವರಿಬ್ರು ಮಾಡ್ತಾ ಇರ್ತಾರೆ.
ಅಕ್ಕ, ಒಳ್ಳೆ ತಿಂಡಿಗಳನ್ನ ತಿಂದು ತುಂಬಾ ದಿನ ಆಯ್ತಲ್ವಾ?
ಅಯ್ಯೋ, ಅದಕ್ಕೆ ಯಾಕೋ ಚಿಂತೆ ಮಾಡ್ತೀಯಾ, ಬಾ ನಾನು ಕೊಡಿಸ್ತೀನಿ. ಹಾಗಂತ ಅಕ್ಕ ರೇಖಾ ತಮ್ಮ ರಾಜನ ಒಂದು ಅಂಗಡಿಗೆ ಕರ್ಕೊಂಡು ಹೋಗ್ತಾಳೆ. ಇಬ್ರು ಅಲ್ಲಿ ಮಾರ್ತಿದ್ದ ಕಚೋರಿನ ತಿಂತಾರೆ.
ಅಕ್ಕ, ಕಚೋರಿ ತುಂಬಾ ಚೆನ್ನಾಗಿತ್ತಲ್ವಾ? ಇದೇ ರೀತಿ ಪ್ರತಿದಿನ ಸಿಗ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಕ್ಕ?
ಅಯ್ಯಯ್ಯೋ ಇಲ್ಲ ರಾಜು, ಪ್ರತಿದಿನ ಹೀಗೆಲ್ಲ ಸಿಗೋದಿಲ್ಲ. ಇವತ್ತು ಸ್ವಲ್ಪ ಕೈಯಲ್ಲಿ ಹಣ ಇರೋದ್ರಿಂದ ಕೊಡಿಸ್ತೆ. ಸರಿ ಬಾ ಹೋಗೋಣ. ಈ ರೀತಿ ರೇಖಾ ಮತ್ತು ರಾಜು ಇಬ್ರು ತನ್ನ ಕೆಲಸಗಳನ್ನ ಮುಗಿಸ್ಕೊಂಡು ಮನೆ ಕಡೆ ಹೊರಡ್ತಾ ಇರ್ತಾರೆ. ರೇಖಾ ಮತ್ತು ರಾಜು ಇಬ್ರು ಮನೆಗೆ ಹೋಗುವಷ್ಟರಲ್ಲಿ ಅಲ್ಲಿ ತುಂಬಾನೇ ಮಳೆ ಬಂದು ಅವ್ರ ಮನೆ ಎಲ್ಲ ಹಾಳಾಗ್ಬಿಟ್ಟಿರುತ್ತೆ. ಅಯ್ಯೋ ದೇವ್ರೆ, ಮನೆ ಎಲ್ಲ ಬಿದ್ದೋಗಿದೆಯಲ್ಲ ರಾಜು, ಇವಾಗ ನಾವು ಎಲ್ಲಿ ಹೋಗೋದು?
ಅಕ್ಕ, ಏನು ಯೋಚನೆ ಮಾಡ್ಬೇಡ ಅಕ್ಕ, ಸಾವುಕಾರ ಹತ್ರ ನಾವು ಸಹಾಯ ಕೇಳೋಣ.
ಅಯ್ಯೋ ಸಾವುಕಾರ, ಅಯ್ಯೋ ಅವನೊಬ್ಬ ದೊಡ್ಡ ಜಿಪಣ, ಎಷ್ಟು ಕಂಜೂಸ್ ಅಂತ ನಿಂಗೆ ಗೊತ್ತಲ್ವಾ?
ಇಲ್ಲ ಬಾರಕ್ಕ, ಹೋಗಿ ಕೇಳೋಣ.
ಹ್ಮ್ ಸರಿ ನಡಿ. ರೇಖಾ ಮತ್ತೆ ರಾಜು ಆ ಊರಲ್ಲಿರೋ ಸಾವುಕಾರ ಹತ್ರ ಹೋಗಿ ಸಹಾಯ ಕೇಳಕ್ ಹೋಗ್ತಾರೆ. ಸಾವುಕಾರ್ರೆ, ಸ್ವಲ್ಪ ಹಣ ಬೇಕಿತ್ತು, ಮಳೆ ಬಂದು ಮನೆ ಎಲ್ಲ ಕೊಚ್ಕೊಂಡು ಹೋಗಿದೆ, ತಿನ್ನೋದಕ್ಕೂ ಏನಿಲ್ಲ, ಸ್ವಲ್ಪ ಸಹಾಯ ಮಾಡಿದ್ರೆ ತುಂಬಾನೇ ಉಪಕಾರ ಆಗುತ್ತೆ. ಅವಾಗ ಆ ಸಾವುಕಾರನ ಹೆಂಡತಿ ಊರ್ಮಿಳ ಕೂಡ ಅಲ್ಲಿಗೆ ಬರ್ತಾಳೆ. ಅವಳು ಕೂಡ ತುಂಬಾನೇ ಕೆಟ್ಟವಳು. ಹ್ಮ್, ಗಿಡದಲ್ಲಿ ಏನಾದ್ರೂ ಬರುತ್ತೆ ನಮ್ಮ ದುಡ್ಡು? ಅಮ್ಮ ಹಾಗೆ ಅನ್ಬೇಡಿ, ನೀವು ಏನ್ ಕೆಲಸ ಹೇಳಿದ್ರು ನಾವು ಮಾಡ್ತೀವಿ, ಬೇಡ ಅಂತ ಅನ್ಬೇಡಿ, ತುಂಬಾನೇ ಹಸುವಾಗ್ತಿದೆ ನಮ್ಗೆ. ನೀವು ಹೇಳೋ ಕೆಲಸ ಮಾಡ್ಕೊಂಡು ನಿಮ್ಮ ಅಂಗಡಿ ಮುಂದೆ ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲೇ ಇರ್ತೀವಿ ನಾವು. ಅರೆ ಅಂಗಡಿ ಆಚೆ ಯಾಕೆ, ಇಲ್ಲೇ ಮನೆ ಮುಂದೆ ಜಾಗ ಇದೆಯಲ್ಲ, ಇಲ್ಲೇ ಇದ್ದು ಬಿಡಿ. ಹಾಗೆ ಮನೆ ಕೆಲಸ ಎಲ್ಲ ನೀವೇ ಮಾಡಬೇಕು. ನೋಡಿ, ಇರೋದಕ್ಕೂ ಜಾಗ ಕೊಟ್ಟು ಎರಡೊತ್ತು ಊಟ ಕೂಡ ಕೊಡ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ಬೇಕಾಗುತ್ತೆ, ಆಯ್ತಾ? ಸರಿ ಅಮ್ಮೋರೆ. ರೇಖಾ ಮತ್ತೆ ರಾಜು ಅವ್ರ ಕಂಡೀಷನ್ಗೆ ಒಪ್ಕೋತಾರೆ. ರೇಖಾ ಮತ್ತೆ ರಾಜು ಮನೆ ಮುಂದಿರೋ ಹೊರಂಡದಲ್ಲೇ ಮಲಗಿರ್ತಾರೆ. ಅಲ್ಲಿ ತುಂಬಾನೇ ಚಳಿ ಆಗ್ತಾ ಇರುತ್ತೆ, ತುಂಬಾನೇ ಗಾಳಿ ಬರ್ತಾ ಇರುತ್ತೆ. ಪ್ರತಿದಿನದ ತರ ರೇಖಾ ಮತ್ತೆ ರಾಜು ತನ್ನ ಸ್ಕ್ರಾಪ್ ಕೆಲಸನ ಮುಗಿಸಿ ಮನೆಗೆ ಬರ್ತಾರೆ.
ಅಕ್ಕ, ಸಾವ್ಕಾರ್ ಹೆಂಡತಿ ಏನೋ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ, ಗಮ್ ಅಂತ ವಾಸನೆ ಬರ್ತಾ ಇದೆ ಅಲ್ವಾ?
ರಾಜು, ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಅಂದ್ರೆ, ನಾವು ಆದಷ್ಟು ಬೇಗ ಸ್ವಲ್ಪ ಹಣನ ಕೂಡಿಟ್ಕೋಬೇಕು, ಆಮೇಲೆ ನಮ್ದೇ ಸ್ವಂತ ಗುಡಿಸಲನ್ನ ಕಟ್ಕೊಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಆಮೇಲೆ ನಾನು ನಿನ್ಗೆ ಇಷ್ಟ ಆಗಿರೋ ತಿಂಡಿಗಳನ್ನೆಲ್ಲ ಮಾಡ್ಕೊಡ್ತೀನಿ, ಆದ್ರೆ ಇವಾಗ ಕೇಳೋದ್ ಬೇಡ. ಸಾವ್ಕಾರಮ್ಮ ಇವರಿಬ್ರಿಗೆ ಅಂತ ಅನ್ನ ಸಾಂಬಾರ್ನ ತಂದ್ಕೊಡ್ತಾಳೆ. ತಗೊಳ್ಳಿ, ಇದನ್ನ ತಿಂದ್ಬಿಟ್ಟು ಹೋಗಿ ಮಲ್ಕೊಳ್ಳಿ. ಅದು ಸಾವ್ಕಾರಮ್ಮ, ನೀವು ಏನೋ ತಿಂಡಿ ಮಾಡ್ತಿದ್ರಲ್ಲ, ಕಚೋರಿ ಮಾಡ್ತಿದ್ರಿ ಅಂತ ಅನ್ಸುತ್ತೆ. ನನ್ನ ತಮ್ಮಂಗೆ ಕಚೋರಿ ಅಂದ್ರೆ ತುಂಬಾ ಇಷ್ಟ. ಅವನು ಅವಾಗ್ಲಿಂದ ಬಾಗ್ಲ ಹತ್ರನೇ ಕುತ್ಕೊಂಡಿದ್ದ. ಏನು ಕಚೋರಿ ತಿನ್ಬೇಕಾ? ನಿಮ್ ಯೋಗ್ಯತೆಗೆ ಇದನ್ ಕೊಡ್ತಿರೋದೇ ಹೆಚ್ಚು. ಬಾಯಿ ಮುಚ್ಕೊಂಡು ಇದನ್ನ ತಿನ್ಬಿಟ್ಟು ಬಿದ್ಕೊಳ್ಳಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ಬಿಟ್ಟು ನೀವಿಬ್ರು ಕೆಲಸ ಮಾಡ್ಬೇಕು. ಸಾವ್ಕಾರ್ ಹೆಂಡತಿ ಮಾತನ್ನ ಕೇಳಿ ರೇಖಾಗೆ ತುಂಬಾನೇ ಬೇಜಾರಾಗುತ್ತೆ. ಅವಳು ಮುಂದೆ ಮಾತಾಡೋದಕ್ಕೆ ಹೋಗಲ್ಲ, ಸುಮ್ಮನಾಗ್ಬಿಡ್ತಾಳೆ. ರಾಜು ಅಳ್ಬೇಡ, ನಾನು ನಿನ್ ಕಚೋರಿ ಮಾಡ್ಕೊಡ್ತೀನಿ.
ಅಕ್ಕ, ಅದಕ್ಕಲ್ಲ, ಸಾವ್ಕಾರ್ ಹೆಂಡತಿ ನಮಗೆ ಹಳ್ಸಿರೋ ಅನ್ನ ಕೊಟ್ಟಿದಾರಲ್ಲ, ಅದಕ್ಕೆ ತುಂಬಾ ಬೇಜಾರಾಗ್ತಿದೆ.
ಹೊರಗಡೆ ಹೋಗಿ ಕೆಲಸ ಮಾಡಿ ಬಂದಿರೋದ್ರಿಂದ ಇಬ್ರಿಗೂ ತುಂಬಾ ಸುಸ್ತಾಗಿರುತ್ತೆ. ಅದಕ್ಕೆ ಅಲಸಿರೋ ಅನ್ನನೇ ತಿನ್ಬಿಟ್ಟು ಇಬ್ರು ಮಲ್ಕೋತಾರೆ. ಹಾಗೆ ಪ್ರತಿದಿನ ತರ ಬೆಳಿಗ್ಗೆ ಬೇಗ ಎದ್ದು ರೇಖಾ ಮತ್ತೆ ರಾಜು ಇಬ್ರು ಸ್ಕ್ರಾಪ್ ಹತ್ರ ಹೋಗ್ತಾರೆ. ರಾಜು ಅಲ್ಲಿ ಬಿದ್ದಿರೋಂತಹ ಬಾಂಡಿನ ನೋಡ್ತಾನೆ.
ಅಕ್ಕ, ಅಲ್ಲಿ ನೋಡಿ, ಇಲ್ಲಿ ನೋಡಕ್ಕ, ಬಾಣ್ಲಿ ಎಷ್ಟು ಚೆನ್ನಾಗಿದೆ. ಇದನ್ನ ಯಾರು ಇಲ್ಲಿ ಹಾಕಿರೋದು?
ರಾಜು, ಇದರಿಂದ ನಮ್ಗೆ ಏನು ಉಪಯೋಗ ಇಲ್ಲ. ತೂಕಕ್ಕೆ ಹಾಕಿದ್ರೆ ಸ್ವಲ್ಪ ದುಡ್ಡು ಸಿಗ್ಬೋದು. ಆದ್ರೆ ಇದನ್ನ ನೋಡ್ತಾ ಇದ್ರೆ ತೂಕಕ್ಕೆ ಹಾಕೋದ್ ಬೇಡ ಅಂತ ಅನಿಸ್ತಾ ಇದೆ. ಇದನ್ನ ನಾವು ತಗೊಂಡ್ ಹೋಗೋಣ. ಇದೇ ಬಾಂಡಿಲಿ ನಿನ್ಗೆ ನೀನ್ ಕೇಳೋಂತಹ ತಿಂಡಿಗಳನ್ನೆಲ್ಲ ಮಾಡ್ಕೊಡ್ತೀನಿ ನಾನು. ರಾಜುಗುನು ತುಂಬಾನೇ ಖುಷಿ ಆಗುತ್ತೆ. ಮತ್ತೆ ಅದನ್ನ ತಗೊಂಡು ಅವ್ರ ಮನೆಗೆ ಹೊರಡ್ತಾರೆ. ಮತ್ತೆ ಸಾವ್ಕಾರ್ ಮನೇಲಿ ಎಲ್ಲ ಕೆಲಸನ ಮುಗಿಸಿ ರೇಖಾ ಮತ್ತೆ ರಾಜು ಮಲಗೋದಕ್ಕೆ ಅಂತ ಬರ್ತಾರೆ. ಆಗ ರೇಖನ್ ತಮ್ಮ ಹೀಗಂತಾನೆ,
ಅಕ್ಕ, ನಂಗೆ ಕಡಾಯಿ ನೋಡ್ತಿದ್ರೆ ಇದ್ರ ತುಂಬಾ ಕಚೋರಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅನಿಸ್ತಾ ಇದೆ.
ರಾಜು ಹಾಗೆ ಹೇಳ್ತಲೇ ಆ ಕಡಾಯಿಲಿ ಕಚೋರಿಗಳು ತುಂಬ್ಕೊಂಡ್ಬಿಡುತ್ತೆ.
I kachori!
ಅಯ್ಯೋ ದೇವ್ರೆ, ರಾಜು, ನನಗೆ ಅನ್ನಿಸ್ತಾ ಇದೆ ಈ ಕಡಾಯಿ ಮಾಯ ಕಡಾಯಿ ಅಂತ ಅನ್ಸುತ್ತೆ.
ಅರೆ, ಒಳ್ಳೇದಾಯ್ತಲ್ಲ ಅಕ್ಕ.
ಸರಿ, ಇದೆಲ್ಲ ಇಟ್ಕೋ. ದೇವ್ರ ದಯದಿಂದ ನಾನು ಏನೋ ಒಂದು ಕೇಳ್ಕೋಬೇಕಂತ ಇದ್ದೀನಿ, ಅದನ್ನು ಹಾಗೆ ನೆರವೇರ್ಬಿಟ್ರೆ ಅಪ್ಪ ದೇವ್ರೆ, ನಮ್ಮಷ್ಟು ಅದೃಷ್ಟಶಾಲಿಗಳು ಯಾರು ಇರೋದಿಲ್ಲ ಕಣ.
ಏನ್ ಕೇಳ್ಕೊತಿ ಅಕ್ಕ?
ಈ ಕಡಾಯಿ ಒಳಗಡೆ ತುಂಬಾ ಚಕ್ಲಿಗಳು ತುಂಬ್ಕೋಬೇಕು. ಚಕ್ಲಿಗಳನ್ನು ತುಂಬ್ಕೋತು ಅಂತ ಅನ್ಕೋ, ನಮ್ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಹಾಗನ್ಕೊಂಡು ರೇಖಾ ಚಕ್ಲಿಗಳು ಬೇಕು ಅಂತ ಕೇಳ್ಕೊತಾಳೆ. ಅಪ್ಪ ದೇವ್ರೆ, ಈ ಕಡಾಯಿ ಒಳಗಡೆ ತುಂಬಾ ಚಕ್ಲಿಗಳು ತುಂಬ್ಕೊಳ್ಳಿ.
ಅಕ್ಕ, ಚಕ್ಲಿಗಳು ತುಂಬ್ಕೊಂಡೇ ಬಿಡ್ತಲ್ಲ ಅಕ್ಕ.
ಹೌದು ಕಣೋ ರಾಜು, ನಿಜ ಇದೆಲ್ಲ ನಿಜನಾ? ಸತ್ಯನಾ ಇದು?
ಹೌದಕ್ಕ, ನನಗಿದನ್ನೆಲ್ಲ ನೋಡ್ತಾ ಇದ್ರೆ ತಡೆಯೋದಕ್ಕೆ ಆಗ್ತಾ ಇಲ್ಲ. ಇನ್ಮೇಲೆ ನಾವು ಸಾವ್ಕಾರಮ್ಮ ಕೊಟ್ಟಿರೋ ಊಟನ ತಿನ್ನೋದೇ ಬೇಡ, ಅದನ್ನೆಲ್ಲ ಹಸುಗಾಕ್ಬಿಡೋಣ. ನಮ್ಗೆ ಏನ್ ಬೇಕೋ ಅದನ್ನ ಈ ಕಡಾಯಿನ ಕೇಳಿ ತಿನ್ಬಿಡೋಣ.
ಹೀಗೆ ಅವರಿಬ್ರು ಯೋಚನೆ ಮಾಡ್ತಾರೆ. ಹಾಗೆ ಪ್ರತಿದಿನ ಸಾವ್ಕಾರರು ಮನೇಲಿ ಕೊಡ್ತಿದ್ದ ಆಹಾರನೆಲ್ಲ ಹಸುವಿಗಾಕಿ ಇವರು ಇವ್ರಿಗೆ ಏನ್ ಇಷ್ಟನೋ ಅದನ್ನ ಕಡಾಯಿ ಹತ್ರ ಕೇಳಿ ತಿಂತಾ ಇರ್ತಾರೆ. ಹಾಗೆ ಒಂದಿನ, ರಿಯೇ ಅಲ್ಲ, ಇವ್ರಿಬ್ರಿಗೆ ನಾನು ಪ್ರತಿದಿನ ಅಳ್ಸೋಗಿರೋ ಆಹಾರ ಕೊಡ್ತಾ ಇದ್ದೀನಿ, ಆದ್ರೆ ಇವ್ರಿಬ್ರಿಗೆ ಅದನ್ನ ತಿಂದು ಏನೂ ಆಗಿಲ್ವಲ್ಲ, ಆರೋಗ್ಯವಾಗೇ ಇದ್ದಾರಲ್ಲ, ಇದೆಲ್ಲ ಹೇಗ್ ಸಾಧ್ಯ ಅಂತೀನಿ.
ಹೌದು ಕಣೆ, ನಾನು ಇದನ್ನ ತುಂಬಾ ದಿನದಿಂದ ನೋಡ್ತಾ ಇದ್ದೀನಿ. ಪ್ರತಿದಿನ ದಿನ ಕಳೆದಂತೆ ಅವ್ರ ಆರೋಗ್ಯ ಇನ್ನೂ ಚೆನ್ನಾಗಾಗ್ತಿದೆ, ಇನ್ನೂ ಗಟ್ಟುಮುಟ್ಟಾಗ್ತಿದ್ದಾರೆ. ಅಲ್ಲ, ನನ್ಗನ್ಸುತ್ತೆ ಅವ್ರಿಗೇನಾದ್ರೂ ಖಜಾನೆ ಏನಾದ್ರು ಸಿಕ್ಬಿಡ್ತಾ? ನೀನು ಒಂದ್ ಕೆಲಸ ಮಾಡು, ಅವ್ರಿಗೆ ಗೊತ್ತಿಲ್ದೇನೆ ದೂರದಿಂದನೇ ಅವ್ರನ್ನ ಗಮನಿಸ್ತಾ ಇರು.
ಅಕ್ಕ, ನಂಗೆ ತಡ್ಕೊಳಕ್ಕೆ ಆಗ್ತಿಲ್ಲ. ಇವತ್ತು ನಾನು ಕಚೋರಿ ಇಷ್ಟನ್ನು ಖಾಲಿ ಮಾಡ್ಬಿಡ್ತೀನಿ.
ಸರಿ ಕಣೋ ರಾಜು, ನೀನ್ ಇಷ್ಟನ್ನು ತಿನ್ನು, ಮತ್ತೆ ನಾನು ಇನ್ನೂ ಇದ್ರ ತುಂಬಾ ಕಚೋರಿನ ಹೇಳ್ತೀನಿ, ಅವಾಗ ಮತ್ತೆ ಬರುತ್ತೆ, ಆಮೇಲೆ ನಾನ್ ತಿಂತೀನಿ. ಓಹೋ, ಇದು ಸಮಾಚಾರ. ನಮ್ಮಂತ ಶ್ರೀಮಂತರು ತಿನ್ನೋ ಆಹಾರನ ಈ ಕಡಾಯಿ, ಈ ಮಾಯಾ ಕಡಾಯಿ ಇವ್ರಿಗೆ ಕೊಡ್ತಿದ್ಯಾ? ಈ ಕಡಾಯಿನ ಇವತ್ ರಾತ್ರಿನೇ ನಾನು ಕಳ್ತನ ಮಾಡ್ಬೇಕು. ರಾತ್ರಿ ರೇಖಾ ಮತ್ತು ರಾಜು ಮಲಗಿರುವಾಗ ಕಡಾಯಿನ ಸಾವ್ಕಾರಮ್ಮ ಕಳ್ತನ ಮಾಡ್ಬಿಡ್ತಾಳೆ. ಹ್ಮ್, ಇನ್ ಮುಂದೆ ನಿಮ್ಮ ಆಟ ಏನು ನಡೆಯೋದಿಲ್ಲ.
ನೋಡ್ರಿ, ಆ ಮಕ್ಕಳಿಗೆ ಇದೇ ಒಂದು ದೊಡ್ಡ ಆಯುಧ ಆಗಿತ್ತು. ಇದನ್ನ ಇವಾಗ ನಾನು ಕಳ್ತನ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ. ಇದು ಮಾಯ ಕಡಾಯಿ. ಇದು ನಾವ್ ಏನ್ ಕೇಳಿದ್ರು ಕೊಡುತ್ತೆ ಗೊತ್ತಾ?
ಏನು, ಇದೇನ್ ಕೇಳಿದ್ರು ಕೊಡುತ್ತಾ?
ಹೌದು ರೀ, ಇಷ್ಟು ದಿನ ಅವರು ಇದ್ರಲ್ಲಿ ಕೇಳ್ಬಿಟ್ಟೆ ಎಲ್ಲ ತಿಂತಾ ಇದ್ದಿದ್ದು. ಇವಾಗ ನೋಡಿ, ನಿಮ್ಗೋಸ್ಕರ ನಾನು ನಿಮ್ಗೋಸ್ಕರ ನಾನು ಇದರಲ್ಲಿ ಪೂರಿ ಕೇಳ್ತೀನಿ. ಬಿಸಿ ಬಿಸಿ ಪೂರಿ. ಹೇ ಕಡಾಯಿ, ಬಿಸಿ ಬಿಸಿಯಾಗಿ ಪೂರಿ ಕೊಡು. ಅರೆ ವಾ, ಪೂರಿ ರೀ ಪೂರಿ.
ಅರೆ, ಇದೇನ್ ಆಶ್ಚರ್ಯ! ಹಾಗಿದ್ರೆ ಇನ್ಮೇಲೆ ನಿನಗೆ ಅಡ್ಗೆ ಮಾಡೋ ಚಿಂತೆನೇ ಇಲ್ಲ ಬಿಡು. ಆಮೇಲೆ ನಾವು ರೇಷನ್ ತಗೊಳ್ಳೋ ಚಿಂತೆನೂ ಇಲ್ಲ.
ಹೌದು ರೀ, ಹೌದು.
ಹಾಗಿದ್ರೆ ಪ್ರತಿದಿನ ನನಗೆ ಇನ್ಮೇಲೆ ಪೂರಿನೇ ಹೇಳು. ಪ್ರತಿದಿನ ನನಗೆ ಪೂರಿ ತಿನ್ನೋದಕ್ಕೆ ಇಷ್ಟ.
ಸರಿ ರೀ. ಹೇ ಮಾಯ ಕಡಾಯಿ, ಯಾವಾಗ್ಲೂ ಈ ಕಡಾಯಲ್ಲಿ ಪೂರಿ ನಮಗ್ ಬರ್ತಾನೆ ಇರ್ಲಿ, ಯಾವಾಗ್ಲೂ ಯಾವಾಗ್ಲೂನು. ಅವ್ರು ಕಡಾಯಲ್ಲಿ ಯಾವಾಗ್ಲೂ ಪೂರಿ ಬರ್ತಾ ಇರ್ಲಿ ಅಂತ ಕೇಳ್ಕೊಂಡ್ಮೇಲೆ ಕಡಾಯಲ್ಲಿ ಪೂರಿ ಬರ್ತಾನೆ ಇತ್ತು, ಸ್ಟಾಪ್ ಆಗ್ಲೇ ಇಲ್ಲ. ಏ ಕಡಾಯಿ, ನಿಲ್ಸು ನೀನು, ನಿಲ್ಸು, ಪೂರಿ ನಮ್ಗೆ ಸಾಕು, ನಿಲ್ಸು. ಅವ್ರು ಎಷ್ಟೇ ಕೇಳ್ಕೊಂಡ್ರು ಕಡಾಯಿಂದ ಪೂರಿ ಬರೋದು ನಿಲ್ಲಿಲ್ಲ. ಆ ಬಿಸಿ ಬಿಸಿ ಪೂರಿಗೆ ಅವ್ರ ಕಾಲೆಲ್ಲ ಬೊಬ್ಬೆ ಆಗಿತ್ತು. ಜೋರಾಗಿ ಕುಕ್ಕೊಂಡ್ರೆ ಅಕ್ಕಪಕ್ಕದವ್ರಿಗೆಲ್ಲ ಕೇಳಿಸುತ್ತೆ ಅಂತ ಇಬ್ರು ಬಾಯಿ ಮುಚ್ಕೊಂಡು ಸುಮ್ನೆ ಇದ್ರು. ಆಗ ರೇಖಾ ಮತ್ತೆ ರಾಜು ಇಬ್ರು ಮನೆ ಒಳಗಡೆ ಬಂದು ನೋಡ್ತಾರೆ. ಅಯ್ಯೋ, ಕಾಲೆಲ್ಲ ಬೆಂದ್ ಹೋಗ್ತಾ ಇದೆ, ರೇಖಾ ಏನಾದ್ರೂ ಮಾಡು. ಇವಾಗ ನಿಮ್ ದುರಾಸೆಯಿಂದ ನಿಮ್ಮಿಬ್ರಿಗೆ ಬುದ್ಧಿ ಬಂತಾ? ಹೇ ಮಾಯಾ ಕಡಾಯಿ, ಈ ನಿನ್ ಕಡಾಯಿಂದ ಬರ್ತಾ ಇರೋ ಪೂರಿ ಎಲ್ಲ ಸ್ಟಾಪ್ ಆಗ್ಲಿ. ರೇಖಾ ಹಾಗೆ ಹೇಳ್ತಾನೆ ಕಡಾಯಿಂದ ಪೂರಿ ಬರೋದೆಲ್ಲ ಸ್ಟಾಪ್ ಆಗುತ್ತೆ. ರೇಖಾ, ನಮ್ಮನ್ನ ಕ್ಷಮಿಸ್ಬಿಡು, ದುರಾಸೆಯಿಂದ ಈ ಕಡಾಯಿನ ನಿಮ್ಮಿಂದ ಕದ್ಬಿಟ್ಟೆ. ಇವಾಗ ನಮಗ್ ಬುದ್ಧಿ ಬಂದಿದೆ. ಇದನ್ನ ಆ ದೇವ್ರೇ ನಿಮ್ಗಾಗ್ ಕೊಟ್ಟಿರೋದು. ಇದ್ ಯಾವತ್ತಿದ್ರೂ ನಿಮ್ಮ ಹತ್ರನೇ ಇರ್ಬೇಕು. ಇಷ್ಟು ದಿನ ಇಷ್ಟು ಕೆಟ್ಟದಾಗಿ ನಿಮ್ಮ ಹತ್ರ ನಡ್ಕೊಂಡಿದ್ದಕ್ಕೆ ಇಬ್ರು ನಮ್ಮನ್ನ ಕ್ಷಮಿಸಿ.
ಹೌದಮ್ಮ ರೇಖಾ, ನಮ್ಮನ್ನ ಕ್ಷಮಿಸ್ಬಿಡಿ ಇಬ್ರು. ನಿಮ್ಮ ಕಡಾಯಿನ ನೀವೇ ತಗೊಂಡು ಹೋಗಿ. ಹಾಗೆ ನಿಮ್ ಗುಡಿಸ್ಲು ಬಿದ್ದೋಗಿತ್ತಲ್ಲ, ಅದನ್ನ ಕೂಡ ನಾನು ರೆಡಿ ಮಾಡಿಸ್ಕೊಡ್ತೀನಿ. ನೀವಿಬ್ರು ಆ ಮನೆಯಲ್ಲಿ ಆರಾಮಾಗಿರ್ಬೋದು.
ಹೌದಮ್ಮ ರೇಖಾ, ಇಷ್ಟು ದಿನ ನಿಮ್ಗೆ ಅಳ್ಸಿರೋ ಆಹಾರನ ಕೊಟ್ಬಿಟ್ಟೆ. ಅದಕ್ಕೆ ಆ ಭಗವಂತ ನನಗ್ ಸರಿಯಾಗಿ ಶಿಕ್ಷಣೆ ಕೊಟ್ಟಿದ್ದಾನೆ, ಬುದ್ಧಿ ಕೂಡ ಕಲ್ಸಿದ್ದಾನೆ. ಇಲ್ಲ ಇಲ್ಲ, ನಿಮ್ ಮೇಲ್ ನಮ್ಗೇನು ಬೇಜಾರಿಲ್ಲ. ನೀವು ನಮ್ಗೆ ಇರೋದಕ್ಕೆ ಆಶ್ರಯ ಕೊಟ್ಟಿದ್ದೀರಾ, ಹಳ್ಸಿದ್ದು ಪಳ್ಸಿದ್ದು ತಿನ್ನೋದಕ್ಕೆ ಊಟ ಕೊಟ್ಟಿದ್ದೀರಾ. ನನಗೆ ಈ ಕಡಾಯಿ ಅವಶ್ಯಕತೆ ಇಲ್ಲ, ಇದು ನಮ್ಗೆ ಅಕಸ್ಮಾತಾಗಿ ಸಿಕ್ಕಿದ್ದು. ಹೇ ಕಡಾಯಿ, ನೀನ್ ಮೊದ್ಲು ಎಲ್ಲಿದ್ದೋ ನೀನ್ ಅಲ್ಲಿಗೆ ವಾಪಸ್ ಹೋಗ್ಬಿಡು. ಹಾಗೆ ಹೇಳ್ತಾನೆ ಆ ಕಡಾಯಿ ಕೂಡ ಮಾಯ ಆಗುತ್ತೆ, ಮತ್ತೆ ಅಲ್ಲಿ ಬಿದ್ದಿದ್ದಂತ ಪೂರಿ ಕೂಡ ಮಾಯ ಆಗುತ್ತೆ. ರೇಖಾ, ರಾಜು, ನಿಮ್ಮನ್ನ ಒಂದ್ ಮಾತ್ ಕೇಳೋಣ ಅಂತ ಇದ್ದೀನಿ. ಇನ್ಮೇಲೆ ನೀವು ಹೊರಗಡೆ ಮಲ್ಕೋಬೇಕಾಗಿಲ್ಲ, ನಮ್ಮನೆ ಒಳಗಡೆನೆ ಇರ್ಬೋದು ನಮ್ಮ ಮಕ್ಕಳಾಗಿ. ಏನಂತೀರ ರೀ?
ಹೌದಮ್ಮ ರೇಖಾ, ರಾಜು, ನಮಗೂ ಹೇಗಿದ್ರು ಮಕ್ಕಳಿಲ್ಲ. ಆ ದೇವರೇ ನಮ್ಗೆ ಇಂಥ ಪರೀಕ್ಷೆಗಳನ್ನ ಕೊಟ್ಟ ಅಂತ ಅನ್ಕೋತೀವಿ. ನಿಮ್ಗೆ ಒಪ್ಪಿಗೆ ಆದ್ರೆ ನೀವು ನಮ್ಮ ಜೊತೆ ಇರ್ಬೋದು.
ಇಲ್ಲ ಅನ್ಬೇಡ ರೇಖಾ, ಇನ್ಮೇಲೆ ನಾನು ಕೆಟ್ಟದಾಗಿ ನಿಮ್ಮ ಹತ್ರ ನಡ್ಕೊಳ್ಳೋದಿಲ್ಲ. ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ಒಳ್ಳೊಳ್ಳೆ ಅಡಿಗೆಗಳನ್ನ ಮಾಡ್ಕೊಡ್ತೀನಿ. ಮುಂದೆ ರೇಖಾ ಮತ್ತೆ ರಾಜು ಇವರಿಬ್ಬರ ಮಕ್ಕಳಾಗಿ ಅವ್ರ ಮನೇಲಿ ಸಂತೋಷದಿಂದ ಇರ್ತಾರೆ. ಈ ಸ್ಟೋರಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ಹೊಸ ಸ್ಟೋರಿ ಜೊತೆ ಸಿಗೋಣ. ಧನ್ಯವಾದ.